ಎಲ್ಲರಿಗೂ ನಮಸ್ಕಾರ. ನಮ್ಮ We Make Positive YouTube ಚಾನಲ್ಗೆ ಸ್ವಾಗತ. ಶ್ರೀ ರಾಮಕೃಷ್ಣಾಶ್ರಮ ಮೈಸೂರು ಇಲ್ಲಿಂದ ಹೊರತಂದಿರುವಂತಹ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ ಎಂಬ ಪುಸ್ತಕವನ್ನು ಆಧಾರವಾಗಿಟ್ಟುಕೊಂಡು ನಮ್ಮ ಚಾನಲ್ನಲ್ಲಿ ಪ್ರತಿದಿನ ಬೆಳಿಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆ, ಅಂದರೆ ಅವರ ಹುಟ್ಟಿನಿಂದ ಸಮಾಧಿಯವರೆಗೆ ಜೀವನ ಚರಿತ್ರೆಯನ್ನು ಪ್ರತಿದಿನ ಹಂತ ಹಂತವಾಗಿ ಪ್ರಸ್ತುತಪಡಿಸ್ತಾ ಬರ್ತಿದ್ದೀವಿ. ಈಗಾಗಲೇ ಮೂರು ಭಾಗಗಳಲ್ಲಿ ಮೂರು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅದರಲ್ಲಿ ಮೊದಲನೇ ಭಾಗದಲ್ಲಿ ಸ್ವಾಮಿ ವಿವೇಕಾನಂದರ ಪೂರ್ವಜರ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇವೆ. ಆ ಒಂದು ವಿಡಿಯೋನ ಆಧಾರವಾಗಿಟ್ಟುಕೊಂಡು ಈ quiz ನ ನಾವು ತಯಾರಿಸಿದ್ದೀವಿ. ನೀವೆಲ್ಲರೂ ಆ ಒಂದು ಭಾಗ ಒಂದನ್ನು ಸಂಪೂರ್ಣವಾಗಿ ನೋಡಿ ತಿಳಿದುಕೊಂಡು ಈ quiz ನ ಅಟೆಂಡ್ ಮಾಡಿ. ಇದನ್ನು ಅಟೆಂಡ್ ಮಾಡೋದ್ರಿಂದ ನೀವು ಸ್ವಾಮಿ ವಿವೇಕಾನಂದರ ಪೂರ್ವಜರ ಬಗ್ಗೆ ಎಷ್ಟು ಮಟ್ಟಿಗೆ ತಿಳ್ಕೊಂಡಿದ್ದೀರಾ ಅನ್ನೋದನ್ನ ನೀವೇ ತಿಳ್ಕೊಬೋದು. ಬನ್ನಿ ಈಗ quiz ನ ನೋಡೋಣ. ಮೊದಲನೆಯ ಪ್ರಶ್ನೆ, ಸ್ವಾಮಿ ವಿವೇಕಾನಂದರ ತಂದೆಯ ಹೆಸರೇನು? ನರೇಂದ್ರನಾಥ ದತ್ತ, Ramakrishna ಪರಮಹಂಸ, ವಿಶ್ವನಾಥ ದತ್ತ, ಶಿವನಾಥ ದತ್ತ. ಇದರಲ್ಲಿ ಯಾವುದು ಅಂತ ನೋಡಿ. ಪ್ರಶ್ನೆ ಎರಡು, ಸ್ವಾಮಿ ವಿವೇಕಾನಂದರು ಯಾವ ವಂಶಕ್ಕೆ ಸೇರಿದವರು? ಶರ್ಮ ವಂಶ, ಮುಖರ್ಜಿ ವಂಶ, ದತ್ತ ವಂಶ, ಚಟರ್ಜಿ ವಂಶ. ಪ್ರಶ್ನೆ ಮೂರು, ಸ್ವಾಮಿ ವಿವೇಕಾನಂದರ ಅಜ್ಜ ಮುತ್ತಜ್ಜ ಯಾವ ವೃತ್ತಿ ಮಾಡುತ್ತಿದ್ದರು? ಕೃಷಿ, ವ್ಯಾಪಾರ, ಶಿಕ್ಷಕ, ವಕೀಲ ವೃತ್ತಿ. ಪ್ರಶ್ನೆ ನಾಲ್ಕು, ಸ್ವಾಮಿ ವಿವೇಕಾನಂದರ ವಂಶದಲ್ಲಿ ಪ್ರಮುಖವಾಗಿ ಕಾಣುವ ಗುಣ ಯಾವುದು? ಐಶ್ವರ್ಯ, ರಾಜಕೀಯ ಶಕ್ತಿ, ವೈರಾಗ್ಯ ಪ್ರವೃತ್ತಿ, ಕಲಾತ್ಮಕತೆ. ಪ್ರಶ್ನೆ ಐದು, ಸ್ವಾಮಿ ವಿವೇಕಾನಂದರ ಅಜ್ಜ ಎಷ್ಟನೇ ವಯಸ್ಸಿಗೆ ಸಂಸಾರ ತ್ಯಜಿಸಿ ಸನ್ಯಾಸಿಯಾದರು? ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ನಲವತ್ತು ವರ್ಷ, ಐವತ್ತು ವರ್ಷ. ಪ್ರಶ್ನೆ ಆರು, ಸ್ವಾಮಿ ವಿವೇಕಾನಂದರ ತಂದೆಗೆ ಯಾವ ಗುಣ ಸನ್ಯಾಸಿಗೆ ಸಮಾನವಾಗಿತ್ತು? ಕಟ್ಟುನಿಟ್ಟು, ಸಂಪತ್ತಿನ ಶಕ್ತಿ, ಅನುಕಂಪ ಮತ್ತು ದಯೆ, ರಾಜಕೀಯ ಆಸಕ್ತಿ. ಬನ್ನಿ ಈಗ ಉತ್ತರಗಳನ್ನು ನೋಡುವ ಸಮಯ. ಅವರ ತಂದೆಯ ಹೆಸರು ವಿಶ್ವನಾಥ ದತ್ತ. ಅವರು ದತ್ತವಂಶಕ್ಕೆ ಸೇರಿದವರಾಗಿದ್ದರು. ಅವರು ವಕೀಲ ವೃತ್ತಿನ ಮಾಡ್ತಾಯಿದ್ರು.
ಅವ್ರ ತಾತ ಇಪ್ಪತ್ತೈದನೇ ವರ್ಷಕ್ಕೆ ಸನ್ಯಾಸತ್ವನ ಸ್ವೀಕರಿಸಿದರು. ಅವರ ತಂದೆಗೆ ಸನ್ಯಾಸಕ್ಕೆ ಸಮಾನವಾದ ಗುಣ ಅಂದರೆ ಅನುಕಂಪ ಮತ್ತು ದಯೆ. ಅವರಲ್ಲಿ ವೈರಾಗ್ಯ ಪ್ರವೃತ್ತಿ ಹೆಚ್ಚಾಗಿತ್ತು.